ಹೇಳಿ. ನಾನು ಮಹಾದೇವ್ ಹಾದಿಮನಿ ಅಂತ ಬೆಳಗಾವಿ ವಿಭಾಗೀಯ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಕರ್ನಾಟಕ ಗಣ ಸರ್ಕಾರದ ಒಂದು ಒಳ್ಳೆಯ ಯೋಜನೆ ಆದಂಥ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆಯನ್ನು ಮಾನವ ಸರಪಳಿಯ ಮೂಲಕ ಬಂಧುತ್ವದ ಬೆಸಿಗೆಯನ್ನು ಮಾಡಬೇಕಂತ ಆಲೋಚನೆ ಇಟ್ಕೊಂಡು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿಗಳಾದಂಥ ಎಸ್ ಸಿ ಮಹದೇವಪ್ಪನವರು, ಅನೇಕ ಎಲ್ಲ ಸಚಿವರು ಕೂಡಿ, ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿ ಕೂಡಿ ಕೂಡಿ ಒಂದು ಒಳ್ಳೆಯ ನಿರ್ಧಾರವನ್ನು ಮಾಡಿದ್ದಾರೆ. ಈ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಗಟ್ಟಿಗೊಳ್ಳಬೇಕು, ಸಂವಿಧಾನದ ಆಶಯಗಳು ಈಡೇರಬೇಕು ಮತ್ತು ಕಾರ್ಯಾಂಗ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗದ ಉದ್ದೇಶಗಳು ಜನರಿಗೆ ಮುಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಬೇಕಾಗಿದೆ. ಈ ಮಾನವ ಸರಪಳಿ ಕರ್ನಾಟಕ ಸರ್ಕಾರ ಆದೇಶದ ಪ್ರಕಾರ ಬೀದರ್ದಿಂದ ಪ್ರಾರಂಭವಾಗಿ ಚಾಮರಾಜನಗರ ಜಿಲ್ಲೆಯವರೆಗೆ ಮಾನವ ಸರಪಳಿಯ ನಿರ್ಮಾಣ ಇದೆ. ಅದೇ ರೀತಿಯಾಗಿ ನಮ್ಮ ಬಾಗಲಕೋಟೆಯ ಜಿಲ್ಲಾಧಿಕಾರಿಗಳಾದಂಥ ಶ್ರೀಮತಿ ಕೆ ಎಂ ಜಾನಕಿ ಮೇಡಮ್ ಅವರ ಆದೇಶದ ಪ್ರಕಾರ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದಂಥ ಬಡಗೇರ್ ಸರ್, ನಮ್ಮ ಬಡಗೇರ್ ಸರ್ ಅವರ ಆದೇಶದ ಪ್ರಕಾರ ನಮ್ಮ ಆಲ್ಮಟ್ಟಿ, ನಮ್ಮ ಬಾಗಲಕೋಟೆ ಜಿಲ್ಲೆಯ ಆಲ್ಮಟ್ಟಿಯಿಂದ ಪ್ರಾರಂಭವಾಗಿ ಬೆಳಗಾವಿ ಜಿಲ್ಲೆಯ ಸಾಲಳ್ಳಿವರೆಗೆ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಬೇಕು. ಆ ಮಾನವ ಸರಪಳಿಯಲ್ಲಿ ಇಡೀ ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸಾ ಶಾಲಾ ಕಾಲೇಜುಗಳು, ಹಾಸ್ಟೆಲ್ ಸಿಬ್ಬಂದಿ, ಹಾಸ್ಟೆಲ್ ಮಕ್ಕಳು, ಅದರ ಜೊತೆಗೆ ಕರ್ನಾಟಕ ಸರ್ಕಾರದ ಎಲ್ಲ ಅಧಿಕಾರಿಗಳು, ಸಂಘ ಸಂಸ್ಥೆಯ ಎಲ್ಲ ಅಧಿಕಾರಿಗಳು, ದಲಿತ ಸಂಘರ್ಷ ಸಮಿತಿಯ ಎಲ್ಲ ಬಣಗಳು ಹಾಗೂ ಅನೇಕ ಸಂಘಟನೆಯ ಮುಖಂಡರು ಅದರಲ್ಲಿ ಭಾಗವಹಿಸುವುದರಿಂದ ನಾನು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಒಬ್ಬ ಬೆಳಗಾವಿ ವಿಭಾಗೀಯ ಅಧ್ಯಕ್ಷನಾಗಿ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ದಯಮಾಡಿ ನಮ್ಮ ದಲಿತ ಸಂಘಟನೆಯ ನಾಯಕರು ಆ ಮಾನವ ಸರಪಳಿಯಲ್ಲಿ ಭಾಗವಹಿಸಬೇಕು, ಆ ಮಾನವ ಸರಪಳಿಯನ್ನು ಯಶಸ್ವಿ ಮಾಡಬೇಕು. ಆ ಮಾನವ ಸರಪಳಿ ಯಶಸ್ವಿ ಆತಂದ್ರೆ ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಯಶಸ್ವಿ ಆದ ಹಾಗೆ ಅನ್ನುವಂಥ ಮನೋಭಾವನೆಯನ್ನು ನಾವು ಇಟ್ಕೋಬೇಕಾಗಿದೆ ಬಂಧುಗಳೇ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ದಿನಾಂಕ ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಂಜಾನೆ ಒಂಬತ್ತು ಗಂಟೆಗೆ ಮಾನವ ಸರಪಳಿ ಪ್ರಾರಂಭ ಆಗ್ತಾ ಇದೆ. ಆ ಮಾನವ ಸರಪಳಿಯಲ್ಲಿ ಸಂವಿಧಾನದ ಪೀಠಿಕೆ, ಅನೇಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳು, ಮಹಾತ್ಮ ಗಾಂಧೀಜಿಯವರ ಧ್ಯೇಯೋದ್ದೇಶಗಳು ಮಾನವ ಸರಪಳಿಯಲ್ಲಿ ಬಿಂಬಿತವಾಗುವುದರಿಂದ ತಾವು ಕೂಡ ಅದರಲ್ಲಿ ನಮ್ಮ ದಲಿತ ಸಂಘಟನೆಯ ನಾಯಕರು, ಪದಾಧಿಕಾರಿಗಳು ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ, ನಾನು ಅದರಲ್ಲಿ ಮಾನವ ಸರಪಳಿಯಲ್ಲಿ ಭಾಗವಹಿಸ್ತಾ ಇದ್ದೇನೆ, ತಾವು ಕೂಡ ಭಾಗವಹಿಸ್ರಿ. ಇದು ಮಾನವ ಸರಪಳಿ ಜೊತೆಗೆ ಮಾನವೀಯತೆಯ ಸರಪಳಿ ಆಗಿದ್ದರಿಂದ ಈ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸೋಣ, ಸಂವಿಧಾನವನ್ನು ಯಶಸ್ವಿಗೊಳಿಸೋಣ ಅನ್ನುವಂಥ ಒಂದು ಮಾತನ್ನು ಹೇಳಿ ಆ ಆ ಮಾನವ ಸರಪಳಿಗೆ ಯಶಸ್ವಿ ಆಗಲಿ ಅಂತ ಹಾರೈಸೋಣ ಅನ್ನುವಂಥ ನನ್ನ ಮಾತು ಮುಗಿಸ್ತಾ.